ನಮ್ಮ ತಾತಾರ ಕಾಲದಿಂದಲೂ ಬರ್ತಾ ಇದ್ದೀವಿ.
ನಮ್ಮ ಹೆಸರು ಮಧ್ಯ ನಾಗರಾಜು ಅಂತ.
ಹಾಂ ಸರ್, ಯಾವ ಊರಿಂದ?
ಮಧುಗಿರಿ.
ಮದಿ ಶ್ಯಾಮ್ ಸುಂದರ್. ಎಲ್ಲಿಂದ ಗೌಡ್ರೆ? ನೆಲಮಂಗ್ಲ, ಬೈರೇಗೌಡನಹಳ್ಳಿ. ಒಂದು ಇನ್ನೂ ಹಾಲು ಕುಡಿಯುವಂಥ ಈ ಪ್ಯೂರ್ ಹಳ್ಳಿಕಾರ್ ತಳಿಗೆ 36.5. ಇನ್ನೂ ತುಂಬ ತುಂಬ ರೈತರು ಬಂದಿದ್ದಾರೆ.
Ladies and gentlemen, please make some noise for
ನಮಸ್ಕಾರ, ನಾನು ನಿಮ್ಮ Ravi Guled. ಹೊಚ್ಚ ಹೊಸವಾಡಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನಿದ್ದೀನಿ ಎಲ್ಲಿ? ಇವತ್ತು ರೈಲ್ವೆ ಸ್ಟೇಷನಿಂದ ಸ್ಟಾರ್ಟ್ ಮಾಡಿಲ್ಲ ಪರ್ಬೆ ಅಂದ್ಕೊಂಡ್ರೆ, ಎಸ್, ಮಾಡಿಲ್ಲ. ಯಾಕಂದ್ರೆ ಬಂದಿರೋದೇ ನಾನು ಇವಾಗ ಕ್ಯಾತ್ಸಂದ್ರಕ್ಕೆ. ಕ್ಯಾತ್ಸಂದ್ರದಲ್ಲಿ ಯಾಕೆ ಬಂದಿದ್ದೀನಿ ಅಂತಂದರೆ, ಇವತ್ತು ಜಾತ್ರೆ ನಡೀತಾ ಇದೆ. ಶಿವರಾತ್ರಿ ದಿನ ಇಲ್ಲಿ ರಥೋತ್ಸವ ನಡೆಯುತ್ತೆ. ಅವತ್ತು ನೋಡೋಣ, ಬರೋದಾದರೆ ಬಂದು ತೋರಿಸ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಇವತ್ತು ಇನ್ನೊಂದು ವಿಶೇಷ ಒಂದು ವಿಡಿಯೋ ಬಂದು ಮಾಡೋಕ್ಕೆ ಅಂತಲೇ ಬಂದಿರೋದು. ಇಲ್ಲಿ ರೈತರು ಅಂತೇಳಿ ರೈತರಿಗೋಸ್ಕರನೇ ಒಂದು ಆಗ್ತಿರುವಂಥ ಜಾತ್ರೆ. ರೈತರು ಅವರ ಮಕ್ಕಳನ್ನ ಹೇಗೆ ಸಾಕ್ತಾರೋ ಅದೇ ರೀತಿ ಅವರ ಜಾನುವಾರುಗಳನ್ನ ಸಾಕಿ ಈ ಜಾತ್ರೆಗೆ ಅಂತ ರೆಡಿ ಮಾಡಿ ತೊಗೊಂಬಂದಿರ್ತಾರೆ. ಹಾಗಾಗಿ ಪ್ರದರ್ಶನ ಮತ್ತು ಮಾರಾಟ ಎರಡೂ ಇರುತ್ತೆ. ಬನ್ನಿ, ಆ ಜಾಗಕ್ಕೆ ಹೋಗಿ ನಾನು ನಿಮ್ಗೆ ಏನೈತಿ ಏನಿಲ್ಲ ಎಲ್ಲ ತೋರಿಸಿ ಎಲ್ಲ ರೈತರು ನಾನು ಮಾತಾಡ್ಸೋಕ್ಕೆ ಇಷ್ಟು ಪ್ರಯತ್ನ ಪಡ್ತೀನಿ. ನಾವು ಇವಾಗ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ, ಇದಕ್ಕೆ ನಾವು ಒಳಗಡೆ ಎಂಟ್ರಿ ಆಗ್ತಿದ್ದು. ಮಹಾದ್ವಾರ ಇದು. ನಾನು ಲಾಸ್ಟ್ ಟೈಮ್ ಹಳೆ ವಿಡಿಯೋದಲ್ಲಿ ತೋರಿಸ್ದೆ, ಸೆಕ್ಯೂರಿಟಿ ಇರ್ತಾರೆ ಹೆಂಗೆ ಅಂತ. ಎಸ್, ಅದೇ ಮಹಾದ್ವಾರದಿಂದ ನಾವು ಇವಾಗ ಒಳಗಡೆ ಹೋಗ್ತಾಯಿದ್ವಿ. ಇದಕ್ಕೆ ಶ್ರೀ ನಮ್ಮ ಶಿವಕುಮಾರ ಮಹಾಸ್ವಾಮಿಗಳ ಮಹಾದ್ವಾರ ಅಂತ ಕೂಡ ಹೆಸರಿಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಆ ಸ್ವಾಮಿಗಳ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಜಾತ್ರೆ ವಿಭಜನೆ ಒಂದು ಅದ್ಧೂರಿಯಾಗಿ ನಡೀತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಕಾಲಕ್ರಮೇಣ ಏನಾಗಬೇಕು ಅದು ಆಗಲೇಬೇಕು, ಅದು ಯಾರಿಂದನೂ ತಡೆಯೋಕ್ಕಾಗಲ್ಲ. ಇಲ್ಲಿ ಸುಮಾರು ರೈತರು ಬಂದಿದ್ದಾರೆ. ಅದು ನೋಡಿ ನನಗೆ ತುಂಬ ಖುಷಿಯಾಗೋಯಿತು. ಹಾಗೆ ಜಾನುವಾರು ಕೂಡ ಬಂದಿದ್ದಾವೆ. ಬನ್ನಿ, ಇವಾಗ ನಾವು ತಡ ಮಾಡೋದು ಬೇಡ, ಬೇಗ ಒಳಗಡೆ ಹೋಗ್ಬಿಟ್ಟು ಯಾವ್ಯಾವ ಥರ ಬಂದಿದ್ದಾರೆ ಅಂದರೆ ರೈತರು ಯಾವ ಥರ ಅವರ ಎತ್ತುಗಳನ್ನ ತೊಗೊಂಬಂದಿದ್ದಾರೆ ನೋಡೋಣ.
ಗೌಡ್ರೆ, ಇವು ನಿಮ್ಮ ಗೌಡ್ರೆ?
ಹಾಂ, ನಮ್ಮ.
ಯಾವ ಊರು ಗೌಡ್ರೆ?
ನಮ್ಮದು ಇದು ಗುಬ್ಬಿ ತಾಲೂಕು ಅಮ್ಮನಘಟ್ಟ.
ಗುಬ್ಬಿ ತಾಲೂಕು ಅಮ್ಮನಗಡ. ಇದು ಯಾವ ಜಾತಿ ಇದು?
ಇದು ಹಳ್ಳಿಕಾರು.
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 ಹ್ಞೂ ಹ್ಞೂ. ಎಷ್ಟಲ್ಲಿ ಇದ್ದಾವೆ?
ಇವು ಈ ಕಡೆ ಮಳೆ.
ಕಡೆ ಮಲೆ. ಎಷ್ಟಕ್ಕೆ ಬಂದರೆ ಕೊಡ್ತೀರಾ? ಎಷ್ಟು ರೇಟ್ ಆಗುತ್ತೆ ಇದ್ರದ್ದು?
ನಾನು ಇವು 4.85 ಹೇಳ್ತಾ ಇದ್ದೀನಿ.
4.80.
ನಾಲ್ಕರ ಮೇಲೆ ಬಂದರೆ ಕೊಡ್ತೀನಿ.
ಹ್ಞೂ. ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಿ ನೀವು?
ನಮ್ಮ ತಾತಾರ ಕಾಲಿಂದಲೂ ಬರ್ತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜ್. ಇವಾಗ ನೋಡ್ತೀರಿ, ರೈತರ ಮಕ್ಕಳನ್ನ ತೋರಿಸ್ತಾ ಇದ್ದೀನಿ, ಇನ್ನೂ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಈ ಬೆಂಗಳೂರು ಮತ್ತು ಈ ತುಮಕೂರು ಸುತ್ತಮುತ್ತ ಭಾಗದಲ್ಲಿ ಏನಿದೆ, ಇಲ್ಲೆಲ್ಲ ಇರೋದೇ ಹಳ್ಳಿಕಾರ್ ತಳಿ. ಹಳ್ಳಿಕಾರ್ ತಳಿಯಲ್ಲಿ ಎರಡು ಥರ ವೆರೈಟಿ ಬರುತ್ತೆ. ನಾನು ನಿಮಗೆ ಒಂದೊಂದೊಂದು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಜವಾರಿ ತಳಿ ಅಂತೀವಿ, ಅಂದರೆ ನಾವು ಕಿಲಾರಿ ಹೋರಿಗಳನ್ನು ನೋಡ್ತೀವಿ. ಹಾಗೆ ಇಲ್ಲಿ ಈ ಸೈಡ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಂಗೆ ಕಿಲಾರಿ ತಳಿ ಹೆಂಗಿದೆಯೋ ಅದೇ ಥರ ಈ ಬೆಂಗಳೂರು ಸುತ್ತಮುತ್ತ ಭಾಗದಲ್ಲಿ ಹಳ್ಳಿಕಾರ್ ತಳಿ ಕೂಡ ಫೇಮಸ್ಸು. ಇದನ್ನು ನಾವು ಹಳ್ಳಿಕಾರ್ ವರ್ತೂರು ಸಂತೋಷ್ ಅವರು ಅದನ್ನು ಸುಮಾರು ಕಡೆ ಹೇಳಿದ್ದಾರೆ. ಇದು ಒಂದು ಜಾತ್ರೆಯನ್ನು ಈ ರೈತರು ಮತ್ತು ಅವರು ಒಬ್ಬರು ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಅವ್ರು ಹೇಳ್ತಾರೆ, ಅವ್ರ ಮಕ್ಕಳ ಥರನೇ ನಾನು ಇದನ್ನು ನಮ್ಮ ಇವನ್ನ ಸಾಕ್ತೀವಿ, ಬೆಳೆಸ್ತೀವಿ, ಅವಕ್ಕೆ ಏನು ಬೇಕೋ ಪ್ರತಿಯೊಂದನ್ನು ನಾವು ಚೆನ್ನಾಗಿ ನೋಡ್ಕೊತೀವಿ, ನಮ್ಮ ಮಕ್ಕಳಿಗಿಂತ ಜಾಸ್ತಿನೇ ನೋಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಹೋಗೋಣ ಮುಂದೆ, ಆದಷ್ಟು ಇನ್ನೂ ಕೆಲವು ರೈತರನ್ನ ಮಾತಾಡಿಸ್ತೀನಿ, ಇನ್ನೂ ತೋರಿಸ್ತೀನಿ.
ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ತುಂಬ ನಿಜವಾಗ್ಲೂ ತುಂಬ ಒಳ್ಳೆಯ ಒಂದು ಜಾತ್ರೆ ಇದು. ನಮಗೆ ಬಂದಿದ್ದು, ನನಗೆ ಎಸ್ಪೆಷಲಿ ಬಂದಿದ್ದು ತುಂಬ ಖುಷಿ ಅನ್ನಿಸ್ತು. ಇನ್ನು ಬನ್ನಿ, ಇನ್ನೂ ಹೋಗೋಣ ಮುಂದೆ, ನೋಡ್ಕೊಂಬರೋಣ. ಗೌಡ್ರೆ, ನಿಮ್ಮ ಹೆಸರು ಸ್ವಲ್ಪ ಜೋರು ಹೇಳಿ.
ಶ್ಯಾಮ್ ಸುಂದರ್ ಅಂತ. ಶ್ಯಾಮ್ ಸುಂದರ್.
ಶ್ಯಾಮ್ ಸುಂದರ್. ಎಲ್ಲಿಂದ ಗೌಡ್ರೆ? ನೆಲಮಂಗ್ಲ, ಬೈರೇಗೌಡನಹಳ್ಳಿ.
ಬೈರೇಗೌಡನಹಳ್ಳಿ.
ಇವು ಎಷ್ಟಲ್ಲಿ ಇದ್ದಾವೆ ಇವು?
ನಾಲ್ಕಲ್ಲು, ಇದು ಆರಲ್ಲಿ ಬಿದ್ದದ್ದು ಈಗ.
ಇದು ಜಾತಿ ಹಳ್ಳಿಕಾರೆ.
ಹಳ್ಳಿಕಾರು.
ಇಲ್ಲೆಲ್ಲ ಬೆಂಗಳೂರು ಸುತ್ತಮುತ್ತ, ಇದು ತುಮಕೂರು ಸುತ್ತಮುತ್ತ ಎಲ್ಲ ಹಳ್ಳಿಕಾರೆ. ಅದು ಬಿಟ್ಟು ಇಲ್ಲಿ ಈ ಪ್ರದೇಶಕ್ಕೆ ಯಾವುದು ಹೊಂದಾಣಿಕೆ ಆಗಲ್ಲ ಬೇರೆ.
ಬೇರೆ ಯಾವುದು ಎಲ್ಲ ಸಾಕೋದಿಲ್ಲೆಲ್ಲ ಅವೇನೆ.
ಹಳ್ಳಿಕಾರನೇ ಜಾಸ್ತಿ. ಓಕೆ, ಇದು ಎಷ್ಟು ಹಳ್ಳಿ ಇದ್ದಾವೆ? ಎಷ್ಟು ಹಲ್ಲಿದ್ದಾವೆ?
ಅದು ನಾಲ್ಕಲ್ಲು.
ಹಾಂ.
ಇದು ಆರಲ್ಲಿ ಈಗ ಕೆಡವದೆ.
ಕೆಡವದೆ. ಈಗ ಈ ರೇಟ್ ಏಟ್ ಹೇಳ್ತಿ, ಎಷ್ಟು ರೇಟ್ ಹೇಳ್ತೀರಿ ಇವಕ್ಕೆ?
ಅವು 2.80 ಹೇಳ್ತಿದ್ದು.
ಜೊತೆಗೆ?
ಹಾಂ. 2.10ಕ್ಕೆ ಆಗವೆ.
ಎರಡು ಹೊತ್ತಕ್ಕೆ ಆಗವೆ ಅಲ್ಲ, ಆಗೈತಿ. ಇನ್ನು ಬಂದು ತೊಗೊಂಡು ಹೋಗ್ಬೇಕಷ್ಟೇ ಅವರು. ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾಯಿದ್ರಿ?
ಆವಾಗ 4 ವರ್ಷದಿಂದ ಬರ್ತಾ ಇದ್ವಿ.
4 ವರ್ಷದಿಂದ ಬರ್ತಾಯಿದ್ರಿ. ಅಂದರೆ ವರ್ಷ ವರ್ಷ ಬೇರೆ ಮೇಯ್ಸ್ತೀರಿ, ತೊಗೊಂಬರ್ತೀರಿ.
ತಗೊಳ್ತೀವಿ, ಬರ್ತೀವಿ.
ಈಗ ನಾನು ಕೇಳೋದೇನು ಅಂದರೆ, ನಿಮ್ಮ ಮಕ್ಕಳನ್ನ ಹೆಂಗೆ ನೀವು ಜೋಪಾನ ಮಾಡ್ತೀರೋ ಅದೇ ರೀತಿ ಇವುಗಳು ನೀವು ಜೋಪಾನ ಮಾಡ್ತೀರಿ, ಕರೆಕ್ಟ್ ಅಲ್ವಾ?
ಅದೇ ಥರನೇ ಇವನು ಮಾಡಬೇಕು. ಹಾಂ.
ಇವಕ್ಕೆ ಏನೇನು ಕೊಡ್ತೀರಿ? ಈಗ ನೀವು ಜಾತ್ರೆಗೆ ಏನೇನು ರೆಡಿ ಮಾಡ್ಕೊಂಡು ತೊಗೊಂಬರ್ತೀರಿ?
ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಕಡಲೆ ಒಟ್ಟು, ಕಡಲೆ ಪುರಿ, ಹಾಲು.
ಹಾಂ. ಹ್ಞೂ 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 ಓಕೆ, ಚೆನ್ನಾಗಾಗಲಿ, ಇನ್ನೂ ಚೆನ್ನಾಗಿ ಮುಂದೆ ಎತ್ತರಕ್ಕೆ ಬೆಳೀರಿ. ಇನ್ನೂ ಚೆನ್ನಾಗಿ ಮುಂದಿನ ವರ್ಷ ವರ್ಷ ಹೋಗ್ತಾ ಒಳ್ಳೆ ಒಳ್ಳೆ ಓರ್ಗಳು ತೊಗೊಂಬಂದು ಜನಗಳಿಗೆ ನೀವು ಮಾಡ್ತಾಯಿರಿ.
ನಿಮಗೂ all the best.
Thank you. ಗೌಡ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ಮಧ್ಯ ನಾಗರಾಜು ಅಂತ.
ಹ್ಞೂ ಸರ್, ಯಾವ ಊರಿಂದ?
ಮಧುಗಿರಿ. ಮಧುಗಿರಿ ಹತ್ರ ಕಾಟ್ಗನಟ್ಟಿ.
ಮಧುಗಿರಿಯಿಂದ ಬಂದಿದ್ದೀರಾ? ಕಾಕನಟ್ಟಿ. ಇದು ಊರು ಯಾವ ತಳಿ ಗೌಡ್ರೆ ಇದು?
ಹಳ್ಳಿಕಾರು.
ಹಳ್ಳಿಕಾರ. ಎಷ್ಟಲ್ಲಿ ಇದೆ?
ಸ್ವಾಮಿ, ಎರಡಲ್ಲ.
ಎರಡಲ್ಲಿನಾ? ತೋರಿಸಿ.
ಎರಡಲ್ಲ.
ಓಕೆ ಗೌಡ್ರೆ, ಈಗ ತೊಗೊಂಡು ಹೋಗೋಕ್ಕೆ ಬರ್ತಾರಲ್ವಾ, ಅವ್ರು ಏನು ನೋಡಿ ತೊಗೊತಾರೆ, ಅಂದರೆ ಯಾವ ರೀತಿ ನೋಡ್ತಾರೆ?
ಹಾಂ, ಅವರು ಅಲ್ಲಿ ನೋಡ್ತಾರೆ, ಆಮೇಕಿಂದ ಇದು ಚರ್ಮ ಚಕ್ಳ ನೋಡ್ತಾರೆ, ದಪ್ಪನ ತೆಳುಪು ಅಥವಾ ಹಿಂಗೆ ದುಂಡುಗೊಳ್ಳಾಗಿ ಈ ಗಂಧಗಳು ಬಿಟ್ಟಿರಬಾರ್ದು, ಕಾಲು ಕೈ ಹಿಂಗೆ ಶಿಸ್ತಾಗಿರಬೇಕು, ಎರಡೇ ರೇಕ್ ಇರಬೇಕು ಅವರಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಸಿಗೆ ಚೆನ್ನಾಕ್ಕೆ ಕಟ್ಟಂಗಿರ್ಬೇಕು.
ಹ್ಞೂ.
ಆ ಮಟ್ಟ ನೋಡಿ ತಗೊಂತಾರೆ.
ಹ್ಞೂ, ಸರಿ ಗೌಡ್ರಿ, ಈಗ ಇದನ್ನ ಎಷ್ಟು ರೇಟಿಗೆ ಕೊಡ್ತೀರಿ ಗೌಡ್ರಿ ನೀವು ಇದನ್ನು?
ನಾವು ಎರಡು ಮುಕ್ಕಾಲು ಹೇಳ್ತಾ ಇದ್ದೀವಿ.
ಎರಡು ಮುಕ್ಕಾಲು ಹೇಳ್ತೀರಿ.
ಒಂದು ಎರಡೂವರೆ, ಎರಡು ಮುನ್ನೂರು ಮೂವತ್ತು ಬಂದು ಕೊಡ್ತೀವಿ.
ಸರಿ ಗೌಡ್ರಿ, ಎಷ್ಟು ವರ್ಷದಿಂದ ಈ ಜಾತ್ರೆ ಬರ್ತಾ ಇದ್ದೀರಿ ನೀವು?
ಸ್ವಾಮಿ, ನಾವು ಈಗಾಗಲೇ ಒಂದು 18-20 ವರ್ಷದಲ್ಲಿ ಬರ್ತಾ ಇದ್ದೀವಿ.
18 ಓಪನ್ ಅಂದರೆ ನೀವು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿದ್ದಾಗಿನೂ ಬರ್ತಾನೆ ಇದ್ದೀರಿ.
ಹಾಂ, ಬರ್ತಾ ಇದ್ದೀವಿ.
ಹ್ಞೂ, ಸರಿ ಸರಿ ಸರಿ, ಓಕೆ, ಒಳ್ಳೇದಾಗಲಿ ಗೌಡ್ರೆ, ಚೆನ್ನಾಗಿ ಮಾರಲಿ ನಿಮ್ಮದು. ಹಾಂ, ಓಕೆ.
ಏನೋ ಓರಿ ಗೆದ್ದು ಅಣ್ಣ. ಹಾ ಬಾಬಾ ಬೇಕು.
ಹೇಯ್, ಯಾಕೆ ಸುಮ್ಮನಿರೋ?
ಅದನ್ನ ಸೈಲೆಂಟ್ ಆಗಿ ಇದು ಒಂದ್ಸತಿ ಆಡಾಡ ಅನ್ನೋದು ಅಲ್ಲಿ ಹೊಸ ಮಾಡ್ಕೊಂತ ತಂದು ಅಷ್ಟೇ.
ಏಯ್, ಇದು ಅಭಿಮನ್ಯು ಅಂತ ಹೇಳಿ, ಈ ಕಡೆ ಇರೋದು ರುದ್ರ ಅಂತೇಳಿ. ಅಭಿಮನ್ಯು ತುಂಬ ಸೈಲೆಂಟ್ ಆಗಿದ್ದಾನೆ. ಈ ಕಡೆ ಪಕ್ಕದಲ್ಲಿ ತೋರಿಸ್ತೀನಿ ನೋಡಿ. ಅದರ ಏನಿದೆ ರುದ್ರ ರೌದ್ರತನಕ್ಕೆ ಅದಕ್ಕೆ ರುದ್ರ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಸೊ ಇದರ ರೇಟ್ ಹೇಳಬೇಕು ಅಂದರೆ ಈ ರುದ್ರನಿಗೆ ಬಂದ್ಬಿಟ್ಟು 2,70,000 ಹೇಳ್ತಾರೆ. ಅಭಿಮನ್ಯು ಬಂದ್ಬಿಟ್ಟು 4,20,000 ಹೇಳ್ತಾರೆ. ಯಾಕೆ ರುದ್ರನಿಗೆ ಮತ್ತು ಅಭಿಮನ್ಯುಗೆ ಡಿಫ್ರೆನ್ಸ್ ಏನಿದೆ ಅಂದರೆ, ರುದ್ರ ರೌದ್ರಾವತಾರ ತೋರಿಸೋದ್ರಿಂದ ಒಂದೊಂದು ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ, ಯಾರೂ ತೊಗೊಂಡು ಹೋಗಲ್ಲ ಅನ್ನೋ ಉದ್ದೇಶಕ್ಕೆ ಒಂದು ಸ್ವಲ್ಪ ಕಡಿಮೆಯಲ್ಲಿ ಹೇಳ್ತಿದ್ದಾರೆ ಅಂತ ನಂದು ಒಂದು, ನಾವು ಮುಂಚೆ ಕಟ್ಟಿದ್ವಿ ಇದೇ ಥರ ಊರುಗಳನ್ನ, ಅದಕ್ಕೋಸ್ಕರ ಕಡಿಮೆ ಬರ್ತಾಯಿದೆ. ಅಭಿಮನ್ಯು ತುಂಬ ಸೈಲೆಂಟ್.
ಹ್ಞೂ ಯಜಮಾನ್ರೆ, ನಿಮ್ಮ ಹೆಸರು?
ಅಣ್ಣ, ನೆಲಮಂಗಲ MM ಚೌಟ್ರಿ.
ಹಾಂ.
ಮರೀಶ್ ಅಂತ ಹೇಳ್ಬಿಟ್ಟು ಸಾಕಿರೋದು ಊರಿಗೆ.
ಹಾಂ, ಇದು ಯಾವ ಜಾತಿ ಇದು?
ಪುಂಗನೂರು.
ಪುಂಗನೂರು. ಹ್ಞೂ, ಇದು ಎಷ್ಟಲ್ಲಿ ಇದೆ?
ನಾಲ್ಕಲ್ಲಲ್ಲಿದೆ.
ನಾಲ್ಕಲ್ಲಲ್ಲಿದೆ. ಏನು ರೇಟ್ ಹೇಳ್ತೀರಾ ಇದು?
ಇಲ್ಲ, ಕೊಡಲ್ಲ.
ಕೊಡಲ್ಲ, ಸುಮ್ಮನೆ ಇದು ಪ್ರದರ್ಶನಕ್ಕೆ ತಂದಿರೋದು.
ಶೋಕ್. ಹಾಂ.
ಹ್ಞೂ, ಇದೇನು ಉಳುಮೆ ಏನಾರು ಮಾಡ್ತೀರಾ? ಬರೀ ಪ್ರದರ್ಶನಕ್ಕೆ ಅಷ್ಟೇ ಇದು?
ಈ 7 ಹಾಕಕ್ಕೆ ನಮ್ಮ ಹಸ್ಗಳು ಇದ್ದಾವೆ, ಅದಕ್ಕೆ ಮಾಡ್ಕೊಂಡು.
ಹಾಂ, ಅದಕ್ಕೆ ಮಾಡ್ಕೊಂಡಿದ್ದೀರಿ. 36.5. ಇದು ಎಷ್ಟಲ್ಲಿ ಇದು? ಇನ್ನೂ ಮಾಡಿಲ್ಲ, ಇನ್ನೂ ಹಾಲು ಕುಡಿತೈತೆ. ಯಾವೂರು? ಇಲ್ಲಿ ತುಮಕೂರು. ಹಾಂ, ನೋಡಿ, ಇನ್ನೂ ತೋರಿಸ್ತೀನಿ, ಇನ್ನೂ ತುಂಬ ಇದ್ದಾವೆ. ಒಂದು ಇನ್ನೂ ಹಾಲು ಕುಡಿಯುವಂಥ ಈ ಪ್ಯೂರ್ ಹಳ್ಳಿಕಾರ್ ತಳಿಗೆ 36.5. ಇನ್ನೂ ತುಂಬ ತುಂಬ ರೈತರು ಬಂದಿದ್ದಾರೆ. ಒಬ್ಬೊಬ್ಬರನ್ನ ಮಾತಾಡ್ಸೋಣ. ಇವಾಗ ಒಂದು ಕಡೆಯಿಂದ ನೋಡ್ಕೊಂಬರೋಣ ಬನ್ನಿ.
ಬನ್ನಿ, ಇವಾಗ ಊಟದ ಸಮಯ. ತುಂಬ ಖುಷಿ ನನಗೆ, ಓಡಾಡಿ ಸುಸ್ತಾಗಿತ್ತು ಅಂತ ಊಟಕ್ಕೆ ಬಂದೆ. ನೋಡಿದರೆ ಇವತ್ತು ರಾಗಿ ಮುದ್ದೆ ಕೊಡ್ತಾಯಿದ್ರು. ಅದ್ರ ಜೊತೆ ಅನ್ನ ಮತ್ತು ಕಾಳು ಸಾಂಬಾರು, ಅದಾದಮೇಲೆ ಮಜ್ಜಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಊಟ ಮಾಡಬೇಕು ಒಂದ್ಸಲ ಅನುಭವ ಇರುತ್ತೆ. ಇವತ್ತು ದಿನ ಡೈಲಿ ದೊಡ್ಡವ್ರು ಬರ್ತಾರೆ, ಇವತ್ತು ಚಿಕ್ಕ ಮಕ್ಕಳು ಜಾತ್ರೆ ಸಲುವಾಗಿ ಒಂದು ಸ್ವಲ್ಪ ಜನ ಜಾಸ್ತಿ ಅಂತ ಚಿಕ್ಕ ಮಕ್ಕಳು ಇವತ್ತು ಅನ್ನ ಸಂತರ್ಪಣೆ ನಾವು ಅನ್ನ ಅವರೇ ಮಾಡ್ತಾಯಿದ್ದಾರೆ, ಅಂದರೆ ಊಟಕ್ಕೆ ಬಡಿಸ್ತಾ ಇದ್ದಾರೆ. ತುಂಬ ಶಿಸ್ತಿದೆ ಹುಡುಗ್ರ ಮಕ್ಕಳ ಹತ್ರ, ಎಲ್ಲರ ಹತ್ರ. ಒಂದು ಹಗಲು ಕೂಡ ಊಟನ ಮಿಸ್ ಮಾಡಬಾರ್ದು. ತುಂಬ ಚೆನ್ನಾಗಿದೆ. ಶ್ರೀ ಸಿದ್ದಗಂಗಾ ಮಠದ ಇವರು ಚಿಕ್ಕ ಮಹಾಸ್ವಾಮಿಗಳು. ಅಲ್ಲಿ ನಾವು ಊಟ ಮಾಡ್ಕೊಂಬಂದ ತಕ್ಷಣ ಕೂತ್ಕೊಂಡು ಭಕ್ತರ ದರ್ಶನ ಕೊಡ್ತಾಯಿದ್ರು, ದರ್ಶನ ಮಾಡ್ಕೊಂಡ್ವಿ. ಅದಾದ ನಂತರ ನೋಡ್ತಿರೋದು ಈ ಮಕ್ಕಳು. ಸುಮಾರಾಗಿ ಮಧ್ಯಾಹ್ನ 1 ಗಂಟೆ 1:15 ಆಗಿತ್ತು. ಅಲ್ಲಿ ನೋಡೋ ಒಬ್ಬರು ಮೇಷ್ಟ್ರಿದ್ದಾರೆ. ಸೊ ನಾನು ಅವ್ರನ್ನ ಮಾತಾಡಿಸ್ದೆ. ಎಲ್ಲ ಊಟಕ್ಕೆ ಹೋಗ್ತಾಯಿದ್ರು ಲೈನಾಗಿ ಮಕ್ಕಳು. ಆ ಮೇಷ್ಟ್ರನ್ನ ಮಾತಾಡಿಸ್ದೆ ನಾನು, ಮೇಷ್ಟ್ರು ಇಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದರು, ಮೀಡಿಯಮ್ ಸ್ಕೂಲು ಮತ್ತು ಪ್ರೈಮರಿ ಸ್ಕೂಲ್ ಎರಡೂ ಸೇರಿ 13,000 ಜನ ಮಕ್ಕಳು ಅಂತ ಹೇಳಿದರು. ಅದು ತುಂಬ ಗ್ರೇಟ್ ಅಂದ್ಕೊತೀನಿ ನಾನು. ಆ ಮಠ 13,000 ಜನ ಮಕ್ಕಳಿಗೆ, ಅಂದರೆ ಕುಟುಂಬಗಳಿಗೆ ಫ್ರೀ ಎಜುಕೇಷನ್ನ ಕೊಡ್ತಾ ಇದೆ. ತುಂಬ ಇಂಥದ್ದೊಂದು ಶಿಕ್ಷಣ ವ್ಯವಸ್ಥೆ ನಮ್ಮ. ಮತ್ತು ಆ ಮಕ್ಕಳು ಮಾತಾಡಿಸ್ದೆ, ಅವರೆಲ್ಲ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ ಎಲ್ಲ ಕಡೆಯಿಂದ, ಚಿತ್ರದುರ್ಗ ಎಲ್ಲ ಕಡೆಯಿಂದ ಬಂದಿದ್ದರು.
ಇಷ್ಟೊತ್ತು ನೋಡಿದ್ರಿ ಶ್ರೀ ಸಿದ್ದಗಂಗಾ ಮಠ ಕ್ಷೇತ್ರ, ಕ್ಯಾತ್ಸಂದ್ರ, ತುಮಕೂರು ಈ ಜಾತ್ರಾ ಮಹೋತ್ಸವದ ಅದು ಈ ಅದ್ಧೂರಿ ರೈತರ ಜಾತ್ರೆ ಏನಿದೆ, ಈ ಜಾನುವಾರುಗಳ ಜಾತ್ರೆ ನನಗೆ ತುಂಬ ಇಷ್ಟ ಆಗೋಯಿತು. ಎಲ್ಲ ನೋಡಿದರೆ ಅನ್ಕೊತೀನಿ. ಹಾಗೆ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ. ಚೆನ್ನಾಗಿ ಚೆನ್ನಾಗಿರುವ ನಾನು ಎತ್ತುಗಳು ಬಂದಿದ್ದಾವೆ, ಎಲ್ಲನೂ ಇಂಟರ್ವ್ಯೂ ಮಾಡಿದ್ದೀನಿ, ಪ್ರತಿಯೊಂದು ನಿಮಗೆ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಜಾಸ್ತಿ ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ಸ್ ಕೊಡಿ, ವ್ಯೂಸ್ ಕೊಡಿ. ನೀವು ಕಮೆಂಟ್ ಹಾಕಬೇಕು, ಯಾರೂ ಕಮೆಂಟ್ ಹಾಕ್ತಿಲ್ಲ. ಈ ವಿಡಿಯೋನ ಯಾವ್ಯಾವ ಊರಿಂದ ಯಾರ್ಯಾರು ನೋಡ್ತೀರ ಅನ್ನೋ ಅಟ್ಲೀಸ್ಟ್ ಒಂದು ಕಮೆಂಟ್ ಆದರೂ ಹಾಕಿ, ನಮಗೆ ಗೊತ್ತಾಗುತ್ತೆ ನಮ್ಮ ವಿಡಿಯೋಗಳನ್ನ ಯಾವ್ಯಾವ ಊರಿಂದ ನೋಡ್ತಿದ್ದಾರೆ ಅಂತ. ಆ್ಯಕ್ಚುಲಿ ಇಲ್ಲಿವರೆಗೆ ಯಾವ ಕಮೆಂಟ್ಗಳು ಅಷ್ಟೊಂದು ಜಾಸ್ತಿ ಬರ್ತಾಯಿಲ್ಲ. ನನಗೊಂದು ಏನು ಅಂದರೆ ಯಾವ್ಯಾವ ಊರಿಂದ ನೀವು ನೋಡ್ತಾಯಿದ್ದೀರ ಅಂತ ಒಂದು ಕಮೆಂಟ್ ಹಾಕಿ. ಧನ್ಯವಾದಗಳು.